ಸ್ನೇಹಿತರೆ, ನುಗ್ಗೆಕಾಯಿಯಿಂದ ಹಲವಾರು ಅಡುಗೆಗಳನ್ನು ಮಾಡಬಹುದು. ಆದರೆ ನಾನಿವತ್ತು ಆರೋಗ್ಯಕರವಾದ ರುಚಿಕರವಾದ ಈರುಳ್ಳಿ ಬೆಳ್ಳುಳ್ಳಿ ಇಲ್ಲದಂತಹ ನುಗ್ಗೆಕಾಯಿಯ ಎಣಬಜ್ಜಿಯನ್ನು ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಬದನೆಕಾಯಿಂದ ಮಾಡ್ತೀವಿ, ಆದರೆ ಈ ನುಗ್ಗೆಕಾಯಿಯನ್ನು ಹೋಳುಗಳನ್ನು ಕತ್ತರಿಸಿಕೊಂಡು ಈ ರೀತಿಯಾಗಿ ಸ್ವಲ್ಪ ಉಪ್ಪನ್ನು ಬೆರೆಸಿ ಮೆತ್ತಗಾಗುವ ತನಕ ಬೇಯಿಸಿಕೊಂಡು ಅದರ ಒಳಗಿನ ತಿರುಳನ್ನು ತೆಗೆದು ಬದನೆಕಾಯಿಯ ಎಣಬಜ್ಜಿ ಮಾಡುವಂತೆ ಈರುಳ್ಳಿ ಬೆಳ್ಳುಳ್ಳಿ ಇಲ್ಲದೆ ಇಂಗನ್ನು ಹಾಕಿ ಮಾಡುವ ಈ ರುಚಿಕರವಾದ ಎಣಬಜ್ಜಿ ಮಾಡೋದು ನೋಡೋಣ. ಇದು ಚೆನ್ನಾಗಿ ಬೆಂದ ನಂತರ ಆರಿದ ಮೇಲೆ ಅದರ ಒಳಗಿನ ತಿರುಳನ್ನು ಈ ರೀತಿಯಾಗಿ ಚಮಚದ ಸಹಾಯದಿಂದ ತೆಗೆಯಬೇಕು. ಈ ಹೊರಕವಚವನ್ನು ತಿಳಿಸಾರು ಮಾಡುವಾಗ ಹಾಕಿದರೆ ನುಗ್ಗೆಕಾಯಿಯ ಪರಿಮಳವು ಸ್ವಲ್ಪ ಬಂದು ರುಚಿಕರವಾಗಿ ಇರುತ್ತದೆ. ನಾನು ಇದರ ಸಾರನ್ನು ಸಹ ಮಾಡಿದ್ದೀನಿ. ಸಾರನ್ನು ಮಾಡುವಾಗ ಈ ಹೋಳುಗಳನ್ನು ಹಾಕಿ ನುಗ್ಗೆಕಾಯಿಯ ಸಾರಿನಂತೆ ಅನ್ನದೊಡನೆ ಊಟ ಮಾಡಲು ಚೆನ್ನಾಗಿರುತ್ತದೆ. ನೋಡಿ, ಇದರ ತಿರುಳನ್ನು ಈ ರೀತಿಯಾಗಿ ಚಮಚದ ಸಹಾಯದಿಂದ ತೆಗೆದವಾಗ ಇಷ್ಟು ತಿರುಳು ಸಿಕ್ಕಿತು. ಈ ತಿರುಳನ್ನು ಉಪಯೋಗಿಸಿ ಇಬ್ಬರಿಗೆ ಸಾಕಾಗುವಷ್ಟು ಎಣಬಜ್ಜಿಯನ್ನು ಮಾಡಿದ್ದೀನಿ. ನೋಡಿ, ಈ ಹೋಳುಗಳನ್ನು ಎಸೆಯದೆ ತಿಳಿಸಾರು ಮಾಡುವಾಗ ಇದನ್ನು ಹಾಕಿ ಚೆನ್ನಾಗಿ ಕುದಿಸಿದರೆ ನುಗ್ಗೆಕಾಯಿಯ ಪರಿಮಳವು ಸ್ವಲ್ಪ ಬಂದರೂ ರುಚಿಕರವಾಗಿರುತ್ತದೆ. ಈ ಎಣಬಜ್ಜಿ ಮಾಡೋಕ್ಕೆ ಹುಳಿಗಾಗಿ ನನ್ನಲ್ಲಿ ತಾಜಾ ಹುಣಸೆ ಹಣ್ಣು ಇತ್ತು. ಹಾಗಾಗಿ ಅದರ ಹೊರ ಕವಚವನ್ನು ತೆಗೆದು ಒಳಗಿನ ಈ ಹುಳಿ ಇರುವ ಭಾಗವನ್ನು ನೀರಿನಲ್ಲಿ ನೆನೆಸಿಟ್ಟುಕೊಂಡಿದ್ದೀನಿ. ನೀರಿನಲ್ಲಿ ಸ್ವಲ್ಪ ಹೊತ್ತು ನೆನೆದಾವಾಗ ಇದರ ಹುಳಿಯೆಲ್ಲ ಬಿಡುತ್ತದೆ. ನಂತರ ಈ ತೆಗೆದ ತಿರುಳನ್ನು ಮಿಕ್ಸಿ ಜಾರಿಗೆ ಹಾಕಿ ಒಮ್ಮೆ ರುಬ್ಬಿಕೊಳ್ಳಿ. ನಂತರ ಈ ರುಬ್ಬಿದ ಮಿಶ್ರಣವನ್ನು ನಾವು ನೆನೆಸಿಟ್ಟ ಈ ಹುಳಿ ರಸಕ್ಕೆ ಸೇರಿಸಿಕೊಳ್ಳಬೇಕು. ನೋಡಿ, ಇಷ್ಟು ನುಣ್ಣಗಾಗಿ ಬಂದಿರುತ್ತದೆ. ಬೀಜವು ತುಂಬ ಬಲಿತಿದ್ದರೆ ಮಾತ್ರ ತೆಗೆದು ಬಿಡಿ, ಇಲ್ಲವಾದಲ್ಲಿ ಹಾಗೆಯೇ ಹಾಕಬಹುದು. ನಂತರ ಇದಕ್ಕೆ ಕೊಬ್ಬರಿ ಅಥವಾ ತೆಂಗಿನ ತುರಿಯ ಜೊತೆಗೆ ಖಾರಕ್ಕೆ ಬೇಕಾಗುವಷ್ಟು ನಾನಿಲ್ಲಿ ಸೂಜಿ ಮೆಣಸನ್ನು ತೆಗೆದುಕೊಂಡಿದ್ದೀನಿ. ಸೂಜಿ ಮೆಣಸು ಇಲ್ಲವಾದಲ್ಲಿ ಹಸಿಮೆಣಸನ್ನು ಹಾಕಿ ಈ ರುಬ್ಬಿದ ಮಿಶ್ರಣಕ್ಕೆ ಸೇರಿಸಿ ಒಂದು ಒಗ್ಗರಣೆಯನ್ನು ಹಾಕಬೇಕು. ಒಗ್ಗರಣೆಗೆ ತೆಂಗಿನ ಎಣ್ಣೆ, ಉದ್ದಿನಬೇಳೆ, ಸಾಸಿವೆ, ರುಚಿಗೆ ಇಂಗು, ಕರಿಬೇವು, ಒಣಮೆಣಸಿನಕಾಯಿಯ ಒಗ್ಗರಣೆಯನ್ನು ತಯಾರಿಸಿಕೊಂಡು ಈ ಮಿಶ್ರಣಕ್ಕೆ ಹಾಕಿಕೊಳ್ಳಬೇಕು. ಇದರ ಜೊತೆಗೆ ಇಂಗಿನ ಘಮವೂ ಸೇರಿ ತುಂಬ ರುಚಿಯಾಗಿರುತ್ತದೆ. ಈರುಳ್ಳಿ ಬೆಳ್ಳುಳ್ಳಿ ಇಲ್ಲದೆಯೂ ಇಂಗನ್ನು ಸೇರಿಸಿದರೆ ರುಚಿಕರವಾದ ಅಡುಗೆಯೂ ಸಿದ್ಧವಾಗುತ್ತದೆ. ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಬೆಲ್ಲವನ್ನು ಹಾಕಿದರೆ ರುಚಿಯು ಜಾಸ್ತಿಯಾಗುತ್ತದೆ. ನಾನಿಲ್ಲಿ ಜೋನಿ ಬೆಲ್ಲವನ್ನು ತೆಗೆದುಕೊಂಡಿದ್ದೀನಿ. ನಿಮಗೆ ಸಿಹಿ ಬೇಡವಾದಲ್ಲಿ ಹಾಕದೇನೂ ಇರಬಹುದು. ನಮ್ಮಲ್ಲಿ ಅಡುಗೆಗೆ ಸ್ವಲ್ಪ ಬೆಲ್ಲವನ್ನು ಹಾಕುವ ರೂಢಿ ಇದೆ. ನೋಡಿ, ಈಗ ಈ ಮಿಶ್ರಣವನ್ನು ಚೆನ್ನಾಗಿ ಮಿಶ್ರ ಮಾಡಿದರೆ ನುಗ್ಗೆಕಾಯಿಯ ಎಣಬಜ್ಜಿಯು ಅನ್ನದೊಡನೆ ಅಥವಾ ರೊಟ್ಟಿ ಚಪಾತಿಯ ಜೊತೆಗೆ ತಿನ್ನಲು ತುಂಬ ರುಚಿಯಾಗಿರುತ್ತದೆ. ಒಮ್ಮೆ ನೀವು ಮಾಡಿ ನೋಡಿ. ನಾನು ಈ ಹೋಳುಗಳ ಹೊರಕವಚವನ್ನು ಈ ರೀತಿಯಾಗಿ ತಿಳಿ ಸಾರಿಗೆ ಸೇರಿಸಿ ರುಚಿಕರವಾದ ಸಾರನ್ನು ಮಾಡಿದ್ದೀನಿ. ನೋಡಿ, ಹೀಗೆ ಸುಲಭವಾಗಿ ಈ ನುಗ್ಗೆಕಾಯಿಯಿಂದ ಎರಡು ಅಡುಗೆಗಳನ್ನು ಮಾಡಬಹುದು. ನೀವು ಈ ರೀತಿಯಾಗಿ ಮಾಡಿ ಹೇಗೆ ಬಂತು ಅನ್ನೋದನ್ನು ತಿಳಿಸೋಕೆ ಮರೆಯದಿರಿ. ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋಕ್ಕಾಗಿ ಕಾಯುತ್ತೀರಿ. ಧನ್ಯವಾದಗಳು.